ಇಲ್ಲ ಅಂತ ಹೇಳಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಕಲಾಕೃತಿಗಳು ನಮಗೆ ನೋಡ್ಲಿಕ್ಕೆ ಸಿಗುವಂತದ್ದು. ಇಲ್ಲಿ ನಾವು ಈಗ ನೋಡ್ತಾ ಇರುವಂತದ್ದು ಜೈನ ಧರ್ಮದಲ್ಲಿರುವಂತಹ ತೀರ್ಥಂಕರುಗಳನ್ನು. ನಾವು ಯಾರು ಕೂಡ ಕರೆಕ್ಟ್ ಆಗಿ ಗೊತ್ತಿರ್ಲಿಕ್ಕಿಲ್ಲ, ಕೆಲವರಿಗೆ ಗೊತ್ತಿರಬಹುದಷ್ಟೇ, ಜೈನ ಧರ್ಮೀಯರಿಗೆ ಗೊತ್ತಿರಬಹುದೇನೋ, ಆದ್ರೆ ಬೇರೆ ಧರ್ಮೀಯರಿಗೆ ಈ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ. ಈಗ ಇಲ್ಲಿ ಪ್ರತಿಯೊಬ್ರು ತೀರ್ಥಂಕರರ ಒಂದು ಹೆಸರು ಸಹಿತ ಅವರ ಒಂದು ಮೂರ್ತಿಯನ್ನ ಕೆತ್ತಲಾಗಿದೆ. ನಾವು ಫಸ್ಟ್ ನೋಡ್ತಾ ಇದ್ದೇವೆ ವೃಷಭ ಅನ್ನುವಂಥದ್ದು. ವೃಷಭ ತೀರ್ಥಂಕರರ ಒಂದು ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇಲ್ಲಿ ಅಜಿತ ಅನ್ನುವಂತಹ ತೀರ್ಥಂಕರರ ಮೂರ್ತಿ, ಹಾಗೇನೆ ಶಂಭವ, ಆ, ಜೊತೆಗೆ ಆ ಅಭಿನಂದನ ಅನ್ನುವಂತಹ ಆ, ತೀರ್ಥಂಕರರ ಒಂದು ಏನು ಮೂರ್ತಿಯನ್ನ ನಾವಿಲ್ಲಿ ನೋಡ್ತಾ ಇರುವಂತದ್ದು. ಹಾಗೇನೆ ಆ ಸುಮತಿ ಸುಮತಿ ಒಂದು ವಿಗ್ರಹವನ್ನ ನಾವಿಲ್ಲಿ ನೋಡ್ತಾ ಇರುವಂತದ್ದು. ಹಾಗೇನೆ ಪದ್ಮಪ್ರಭಾ ತೀರ್ಥಂಕರಲ್ಲಿ ಓರ್ವರಂತಹ ಪದ್ಮಪ್ರಿಯರ ಒಂದು ಪದ್ಮಪ್ರಭಾ ಇವರ ಒಂದು ಮೂರ್ತಿಯನ್ನು ಇಲ್ಲಿ ಇಡಲಾಗಿರುವಂತದ್ದು. ಹಾಗೇನೆ ಸುಪಾರ್ಶ್ವ ಸುಪಾರ್ಶ್ವರವರೊಂದು ಮೂರ್ತಿ. ಆ ಇಲ್ಲಿ ವಾಪಸ್ ಆ, ಚಂದ್ರಪ್ರಭಾ ಚಂದ್ರಪ್ರಭಾ ಅಂದ್ರೆ ತೀರ್ಥಂಕರಲ್ಲಿ ಓರ್ವರಾಗಿರುವಂತಹ ಚಂದ್ರಪ್ರಭಾ ಅವರ ಒಂದು ಮೂರ್ತಿಯನ್ನ ಕೂಡ ಇಲ್ಲಿ ಇಡಲಾಗಿದೆ. ಇನ್ನೊಂದು ಕಡೆಯಲ್ಲಿ ಪುಷ್ಪದಂತ, ಆ, ಅಂದ್ರೆ ಸಾಕಷ್ಟು ಇದಕ್ಕೆ ಕಲೆ ಆ, ಹಿನ್ನೆಲೆ ತುಂಬಾ ಹಿನ್ನೆಲೆ ಇರುವಂತದ್ದು. ಆ, ಅಷ್ಟು ಹಿನ್ನೆಲೆ ಇರುವಂತಹ ತೀರ್ಥಂಕರರ ಒಂದು ಮೂರ್ತಿಗಳನ್ನ ಇಲ್ಲಿ ಇಡಲಾಗಿದೆ. ಇಲ್ಲಿ ನಾವು ನೋಡ್ತಾ ಇರುವಂತದ್ದು ಶೀತಲ ಶೀತಲ ತೀರ್ಥಂಕರರ ಒಂದು ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇನ್ನೊಂದು ಕಡೆಯಲ್ಲಿ ಶ್ರೇಯಾಂಸ ಅನ್ನುವಂತಹ ತೀರ್ಥಂಕರರ ಮೂರ್ತಿಯನ್ನ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿರುವಂತದ್ದು. ಆ ಜೊತೆಗೆ ವಾಸುಪೂಜ್ಯ, ಆ ವಿಮಲ, ಹಾಗೇನೆ ಅನಂತ ತೀರ್ಥಂಕರರ ಒಂದು ಪ್ರದರ್ಶನ ಇಲ್ಲಿ ಇಡಲಾಗಿದೆ. ಇನ್ನೊಂದು ಕಡೆ ಧರ್ಮ, ನಾವು ಹೇಳ್ತಾ ಇರುವಂತದ್ದು ಧರ್ಮಸ್ಥಳ, ಧರ್ಮಕ್ಕೆ ಹೆಸರುವಾಸಿಯಾಗಿರುವಂತದ್ದು. ಆ ಒಂದು ಧರ್ಮದ ಹೆಸರಿರುವಂತಹ ಒಂದು ಮೂರ್ತಿಯನ್ನ ನಾವು ಇಲ್ಲಿ ನೋಡ್ತಾ ಇರುವಂತದ್ದು. ಇನ್ನೊಂದು ಕಡೆ ಶಾಂತಿ, ಎಲ್ರೂ ಕೂಡ ಶಾಂತಿಯನ್ನ ಶಾಂತಿಯಲ್ಲಿ ಇರ್ಬೇಕು ಅನ್ನುವಂಥದ್ದು ಕೂಡ ಒಂದು ಜೈನ ಧರ್ಮದಲ್ಲಿರುವಂತಹ ಒಂದು ಸಂದೇಶ ಕೂಡ ಆಗಿರುವಂತದ್ದು. ಇನ್ನೊಂದು ಕಡೆ ಕುಂಥು ಅನ್ನುವಂತಹ ಒಂದು ಮೂರ್ತಿಯ ಪ್ರದರ್ಶನವನ್ನ ನಾವಿಲ್ಲಿ ನೋಡ್ತಾ ಇರುವಂತದ್ದು. ಇನ್ನೊಂದು ಕಡೆ ಆರ ಮೂರ್ತಿಯನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಜೊತೆಗೆ ಮಲ್ಲಿ, ಮುನಿಸು ವ್ರತ. ಮುನಿಸು ಅಂದ್ರೆ ಸ್ವಲ್ಪ ಕೋಪ ಇರ್ಬೇಕು, ಅದರಿಂದಲೇ ಮುನಿಸು ವ್ರತ ಅಂತ ಆಗಿರ್ಬೇಕು. ನಮಗೆ ನಿಜವಾದ ಹಿನ್ನೆಲೆ ಗೊತ್ತಿಲ್ಲ, ಬಟ್ ಈ ಒಂದು ಮೂರ್ತಿಯನ್ನ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ನಮಿ ಪ್ರದರ್ಶನವನ್ನು ಇಡಲಾಗಿದೆ. ನೇಮಿ, ಅದು ನಮಿ ಆದ್ರೆ ಇದು ನೇಮಿ ಮೂರ್ತಿಯ ಒಂದು ಪ್ರದರ್ಶನ. ಪಾರ್ಶ್ವ ಅನ್ನುವಂತಹ ಒಂದು ತೀರ್ಥಂಕರರ ಮೂರ್ತಿಯನ್ನ ಕೂಡ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಹಾಗೇನೆ ವರ್ಧಮಾನ ತೀರ್ಥಂಕರರ ಒಂದು ಏನು ಮೂರ್ತಿ ಇದೆ ಅದನ್ನ ಕೂಡ ಇಲ್ಲಿ ಆ, ಪ್ರದರ್ಶಿಸಲಾಗಿದೆ. ಆ, ನಾವಿಲ್ಲಿ ನೋಡಿರುವಂತದ್ದು ಜೈನ ಮಠದ ಒಂದು ತೀರ್ಥಂಕರರ ಒಂದು ಏನು ಮೂರ್ತಿಯನ್ನ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಓವರ್ ಆಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ವಿವಿಧ ತೀರ್ಥಂಕರರ ಏನು ಮೂರ್ತಿ ಇದೆ ಅದನ್ನ ಇಲ್ಲಿ ಸೊಗಸಾಗಿ ವೀಕ್ಷಕರಿಗೆ ಆ, ನೋಡುವ ಹಾಗೆ ಇಲ್ಲಿ ಒಂದು ಪ್ರದರ್ಶನಕ್ಕೆ ಇಡಲಾಗಿದೆ.